ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಅದೇ ಒಂದು Swift Dzire ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟಿದೆ?
2015.
2015?
ಹಾಂ.
ಓನರ್ ಎಷ್ಟಿದೆ?
Second owner.
ನೀವು ಸೆಕೆಂಡ್ ಓನರಾ?
ಹಾಂ.
ಎಲ್ಲ ಬಿಡಲ್ವಾ ಗಾಡಿ?
ಎಲ್ಲ ಬೋರ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ 2 ತಿಂಗಳಿದೆ. ಟ್ಯಾಕ್ಸ್ FC ಎಲ್ಲ ಒಂದು ವರ್ಷ ಇದೆ.
ಟ್ಯಾಕ್ಸ್ ಎಷ್ಟು ಬರ್ತದೆ ಇದು?
1700 ರೂಪಾಯಿ ಬರ್ತದೆ.
1700 ವರ್ಷಕ್ಕ?
ಹಾಂ.
ಟೈರ್ಗಳನ್ನು?
ಟೈರು 80% ಐತೆ.
80% ಇದಾವ?
ಹಾಂ, ಟೈರು ರೀಸೆಂಟ್ ಶೋರೂಮ್ ಸರ್ವಿಸ್ ಮಾಡಿಸಿದ್ದೀವಿ. ಅದೆಲ್ಲ ಟೈರು ಹಾಕ್ಸಿ 20,000 ಓಡಿದೆ. ಸರ್ವಿಸ್ ಮಾಡಿಸಿ 20,000 ಓಡಿ, ಶೋರೂಮ್ ಸರ್ವಿಸ್ 35,000 ಆಗಿತ್ತು.
ಹೌದಾ?
ಗಾಡಿ 1 ರೂಪಾಯಿ ಖರ್ಚಿಲ್ಲ. ನಾನೇ ಓಡಿಸಿರೋ, ಸಿಂಗಲ್ ನಾನು ಡ್ರೈವರ್ ಆಗಿದ್ದು, ನಾನೇ ತಗೊಂಡು ನನ್ನ ಹೆಸರು ಮಾಡಿಸ್ಕೊಂಡಿರೋದು.
ಹೌದಾ?
ಹ್ಮ್.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ, ಆಕ್ಸಿಡೆಂಟ್ ಆಗಿಲ್ಲ. ನಾನು ಈಗ ರೀಸೆಂಟ್ ಆಗಿ ಫ್ರಂಟ್ ಬ್ಯಾಕ್ ಬಂಪರ್ ಪೇಂಟ್ ಮಾಡಿಸಿದ್ದೀನಿ ಅಷ್ಟೇ.
ಹೌದಾ?
ಒಂದು ಟಚ್ ಆಗಿಲ್ಲ ಗಾಡಿ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿದು?
20+ ಬರುತ್ತೆ.
20+ ಬರ್ತದೆ ಮೈಲೇಜು?
ಹಾಂ.
ಇದು ಇಂಟೀರಿಯರ್ ಫೀಚರ್ಸ್ ಏನ್ ಬರ್ತದೆ ಗಾಡಿದು?
Power steering, power window.
Power steering, power window, AC?
AC.
System ಇದೆಯಾ?
ಪವರ್ ವಿಂಡೋ ಇಲ್ಲ, ಪವರ್ ವಿಂಡೋ ಇಲ್ಲ, ಆರ್ಡಿನರಿ ವಿಂಡೋ. ಸಿಸ್ಟಮ್ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ. ಗಾಡಿ ಆಕ್ಸಿಡೆಂಟ್ ಆಗಿಲ್ಲ, ಅನ್ಟಚ್ ಪೀಸ್.
ಇದೆಲ್ಲೈತನ ಗಾಡಿ ಲೊಕೇಶನ್?
ಕೆಂಗೇರಿ ಸರೌಂಡಿಂಗು.
ಬೆಂಗಳೂರಾ?
ಚನ್ನಪಟ್ಟಣ.
ಚನ್ನಪಟ್ಟಣ.
ಹಾ, ಚನ್ನಪಟ್ಟಣ ಇರೋದು ಗಾಡಿ. ಡ್ಯೂಟಿಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಅಪ್ ಅಂಡ್ ಡೌನ್ ಮಾಡ್ತೀವಿ.
ಹೌದಾ?
ಹ್ಮ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
3.30.
3,30,000 ಹೇಳ್ತಿದ್ದೀರಾ?
ಹಾ.
ಚನ್ನಪಟ್ಟಣ ಗಾಡಿ ಲೊಕೇಶನ್?
ಹಾ, ಚನ್ನಪಟ್ಟಣ ಕೆಂಗೇರಿ ಸರೌಂಡಿಂಗ್ ಅಂದ್ರೆ ಬರ್ತಾ ಇರ್ತೀವಿ.
ಕೆಂಗೇರಿ ಸರೌಂಡಿಂಗ್ ಅಲ್ಲಿ.
ಹಾ.
ಎಷ್ಟು ಹೇಳಿದ್ರೆ, 3.30?
ಹಾ, 3.30 ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಒಂದು 20 ಕಮ್ಮಿ ಮಾಡ್ತೀವಿ ಅಷ್ಟೇ, 3.10 ಫೈನಲ್.
3,10,000?
ಹ್ಮ್.
ಫೈನಲ್ ಇದು?
1 ರೂಪಾಯಿ ಏನೋ ಪ್ರಾಬ್ಲಮ್ ಇಲ್ಲ. ತಗೊಂಡು ಒಂದ್ ವರ್ಷ ಕಣ್ ಮುಚ್ಕೊಂಡು ಓಡಿಸ್ಕೋಬಹುದು. ಏನೊಂದು ಒಂದು ಪಿನ್ನು ಪ್ರಾಬ್ಲಮ್ ಇಟ್ಟಿಲ್ಲ.
ಹೌದಾ?
ಟೈಮ್ ಟು ಟೈಮ್ ಸರ್ವಿಸ್ ಆಗಿದೆ.
ಓಕೆ, ಕಂಪ್ಲೀಟ್ ಮಾಡಿ ನಮ್ಮ ಕಡೆಯಿಂದ ಕಳ್ಸ್ಕೊಡ್ತೀವಿ ಪಾರ್ಟಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡಿ ಅನ್ನೋ ಗಾಡಿ.
ಸರಿ ಸರಿ ಸರಿ.
Thank you.